ಪ್ರವಾಸಿ ಮಂದಿರದಲ್ಲಿ ಕ್ರಾಂತಿ ಮಾರ್ಗ ಮಾಸಪತ್ರಿಕೆಯನ್ನು ಕ್ರಾಂತಿ ಮಾರ್ಗ ಪತ್ರಿಕೆಯ kabbigere mohan Kumar ಅವರ ನೇತೃತ್ವದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಕೆ ಟಿ ರಾಧಾಕೃಷ್ಣರವರು ಉದ್ಘಾಟನೆ ಮಾಡಿದರು.
ರಾಜ್ಯಾದ್ಯಂತ ಕ್ರಾಂತಿ ಮಾರ್ಗ ಅಂತ ಒಂದು ಪತ್ರಿಕೆನ ಇವತ್ತು ಲಾಂಚ್ ಮಾಡಿ ಬಿಡುಗಡೆ ಮಾಡ್ತಿದ್ದೀವಿ. ಈ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಹುಜನ್ ಸಮಾಜ ಪಕ್ಷದ ರಾಜ್ಯ ಕಾರ್ಯದರ್ಶಿಗಳು, ನನ್ನ ರಾಜಕೀಯ ಗುರುಗಳಾದಂಥ ಕೆ ಟಿ ರಾಧಾಕೃಷ್ಣ ಸರ್ ಅವರು ಕೂಡ ಬಂದಿದ್ದಾರೆ. ಹಾಗೆ ನಿಗಮ ಮಂಡಳಿಯ ಮಾಜಿ ಅಧ್ಯಕ್ಷರಾದಂಥ ವೆಂಕಟೇಶ್ ಅಣ್ಣವರು ಅವರು ಕೂಡ ಬಂದಿದ್ದಾರೆ. ಇನ್ನೊಬ್ಬರು ಬಿ ಜೆ ಪಿಯ ಮುಖಂಡರಾದಂಥ ನಮ್ಮ ಸಮುದಾಯದ ನಾಯಕರಾದಂಥ ಹಂಪಯ್ಯ ಸರ್ ಅವರಿದ್ದಾರೆ. ಇನ್ನೊಬ್ಬರು ದಲಿತ ಮುಖಂಡರು, ಹಿರಿಯ ಹೋರಾಟಗಾರರಾದಂಥ ಅಡ್ವೊಕೇಟ್ ದೊಡ್ಡಯ್ಯ ಸರ್ ಕೂಡ ಇದ್ದಾರೆ. ಏನು ದಲಿತ್ ವಿದ್ಯಾರ್ಥಿ ಪರಿಷತ್ ಜಿಲ್ ಮಹಿಳಾ ಜಿಲ್ಲಾಧ್ಯಕ್ಷರಾದಂಥ ಸಂಗೀತಾ ಪ್ರಸಾದ್ ಅವರು ಕೂಡ ಇದ್ದಾರೆ. ರತ್ನ ಮೇಡಮ್ ಅವರು ಕೂಡ ಇದ್ದಾರೆ. ಸತೀಶ್ ಮತ್ತು ನಮ್ಮ ಸಂಘಟನೆಯ ಸಂಚಾಲಕರಾದಂಥ ಹರೀಶ್ ಅವರು, ಮತ್ತು ತುಂಬ ಮುಖ್ಯವಾಗಿ ಈ ಜಿಲ್ಲೆಗೆ ಒಳ್ಳೆಯ ಸುದ್ದಿಯನ್ನು ನೀಡ್ತಿರ್ತಕ್ಕಂಥ ನಮ್ಮ ಭೂಮಿಕಾ ಚಾನೆಲ್ನ ಅನಿಲ್ ಆನಂದ್ ಸರ್ ಅವರು, ಅವರು ಕೂಡ ಹೋರಾಟದಿಂದಲೇ ಬಂದಂಥವರು. ಹಾಗೂ ನಮ್ಮ ಕೇಶವ ಸರ್ ಇಲ್ಲಿದ್ದರೆ ಎಲ್ಲರೂ ಕೂಡ ಶುಭ ಕೋರ್ತೇವೆ. ಏನು ನಮ್ಮ ಪತ್ರಿಕೆಯ ವಿಷಯ ಕ್ರಾಂತಿ ಮಾರ್ಗ ಏನಂದರೆ, ನಾವು ಕೆಲವೊಂದು ಪತ್ರಿಕೆಗಳನ್ನ ಕೆಲವೊಂದು ಟಿ ವಿ ಮಾಧ್ಯಮಗಳನ್ನ ನೋಡಿರ್ತೀವಿ. ಆದರೆ ಕೆಲವೊಂದು ವಿಷಯನ ಅದು ಆ ರೀತಿಯಾಗಿ ನಮ್ಮಲ್ಲಿ ಆಗಬಾರ್ದು. ಒಳ್ಳೆಯ ವಿಷಯನ ರಾಜ್ಯಕ್ಕೆ ಮುಟ್ಟಬೇಕು ಮತ್ತು ಯಾವುದೇ ಭ್ರಷ್ಟಾಚಾರದ ವಿರುದ್ಧವಾಗಿ ಏನು ಧ್ವನಿ ಎತ್ತಬೇಕು ಅನ್ನೋದು ನಮ್ಮ ಪತ್ರಿಕೆಯ ವಿಷಯ.
ಬಳಿಕ ಮಾತನಾಡಿದ ಅವರು, ಈ ಪತ್ರಿಕೆಯು ಯಶಸ್ವಿಯಾಗಿ ನಡೆಯಲಿ ಎಂದು ಶುಭ ಹಾರೈಸಿ ಸಮಾಜದಲ್ಲಿ ಇರುವ ಸರಿತಪ್ಪುಗಳನ್ನು ಗುರುತಿಸಿ ಅದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಲಿ ಎಂದರು.
ಯಾವ ಒಂದು ಉದ್ದೇಶ ಇಟ್ಟುಕೊಂಡು ಪತ್ರಿಕೆ ಪ್ರಾರಂಭ ಆಗುತ್ತೋ ಆ ಪತ್ರಿಕೆ ತನ್ನ ಒಂದು ಕ್ವಾಲಿಟಿಯನ್ನು ಉಳಿಸ್ಕೊಂಡು, ಅಭಿರುಚಿಯನ್ನು ಉಳಿಸ್ಕೊಂಡು ಆ ಪತ್ರಿಕೆ ಹೊರ ಬರಬೇಕು. ಈಗ ಯಾವ್ದಾದ್ರು ಒಂದು ಪತ್ರಿಕೆ ಪ್ರಾರಂಭ ಆಗ್ತಿದ್ದಂಗೆ ಎಲ್ಲ ಜನಸಾಮಾನ್ಯರನ್ನ ಮುಟ್ಟಬೇಕಂದ್ರೆ ಆಗಲ್ಲ. ಶ್ರಮ ಪಡಬೇಕು. ಆರು ತಿಂಗಳು, ವರ್ಷನೋ, ಎರಡು ವರ್ಷನೋ ಶ್ರಮ ಪಡಬೇಕು. ಶ್ರಮ ಪಟ್ಟಂತ ಮ- ಪ- ಆ ಒಂದು ಪತ್ರಿಕೆ ಜನಸಾಮಾನ್ಯರ ಕೈಗೆ ಹೋಗ್ತದೆ, ಕೊನೆವರೆಗೂ ಅದು ಉಳೀತದೆ. ಆ ಪತ್ರಿಕೆಯಲ್ಲಿ ಬರುವಂಥ ಸಾಹಿತ್ಯ ಮತ್ತು ಬರವಣಿಗೆ ಎಂಥದ್ದು ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಹಾಗಾಗಿ ಒಳ್ಳೆ ಸಾಹಿತ್ಯ ಕೊಡಲಿ, ಒಳ್ಳೆ ಬರವಣಿಗೆ ಕೊಡಲಿ.
ಚಿಕ್ಕಮಗಳೂರು ಜಿಲ್ಲೆಗೆ ಲಾಂಚ್ ಆಗ್ತದೆ. ಈ ಪತ್ರಿಕಾ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ನಡೆಸಿ ಈ ಪತ್ರಿಕೆನ ಭಾಳ ಸುಚಿತ್ರವಾಗಿ ಏನೋ ಪತ್ರಿಕೆಯಲ್ಲಿ ಅನ್ಯಾಯನ ಖಂಡನೆ ಮಾಡಿ ನ್ಯಾಯನ ಎತ್ತಿ ಹಿಡಿಯುವಂಥ ಕೆಲಸನ ಪತ್ರಿಕೆಯಲ್ಲೂ ಕೂಡ ಮಾಡಿದರೆ ಅದು ಜನಸಾಮಾನ್ಯರಿಗೆ ಎಲ್ಲರಿಗೂ ಕೂಡ ಮುಟ್ತದೆ, ಎಲ್ಲರಿಗೂ ಕೂಡ ಮುಟ್ತದೆ. ಈ ಪತ್ರಿಕೆಯನ್ನು ಭಾಳ ಎತ್ತರ ಮಟ್ಟಕ್ಕೆ ಒಳ್ಳೆಯ ಸುದ್ದಿಯನ್ನು ತಗೊಂಡು ಈ ಪತ್ರಿಕೆ ಎತ್ತರ ಎತ್ತರವಾಗಿ ಬೆಳೀಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ದಿನ ಪ್ರಜಾಪ್ರಭುತ್ವದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಮಧ್ಯೆ ಕೆಲಸ ಮಾಡ್ತಕ್ಕಂಥದ್ದು ಪತ್ರಿಕಾ ಮಾಧ್ಯಮ. ಈಗ ದೃಶ್ಯ ಮಾಧ್ಯಮನೂ ಬಂದಿದೆ. ಆ ಒಂದು ಮಾಧ್ಯಮದ ನಿಮಿತ್ತ ಇವತ್ತು ಏನು ಕ್ರಾಂತಿ ಮಾರ್ಗದ ಹಂಚಿಕೆ ಪಾಲುದಾರರಾಗಿ ಇವತ್ತು ನಮ್ಮ ದಲಿತ ಮುಖಂಡರಾಗಿರ್ತಕ್ಕಂಥ ಮೋಹನ್ ಕಬ್ಬಿಗೆರೆ ಅವರು ಹೆಜ್ಜೆ ಇಟ್ಟಿದ್ದಾರೆ. ಅವರಿಗೊಂದು ಶುಭ ಆಗಲಿ. ಏನು ಈ ಒಂದು ಕನ್ನಡ ಮಾಸಪತ್ರಿಕೆಯನ್ನು ನಾವು ವಾರ್ಷಿಕ ಚಂದಾದಾರರಾಗಿ, ವರ್ಷದ ಚಂದಾದಾರರಾಗಿ ನಾವು ಈ ದಿನ ಆಗ್ತೀವಿ ಅಂತ ಅವರಿಗೆ ಭರವಸೆಯನ್ನು ಕೊಟ್ಟು ಈ ಒಂದು ಪತ್ರಿಕೆಯನ್ನು ನಮ್ಮ ಜಿಲ್ಲೆಯ ಎಲ್ಲ ದಲಿತ ಬಂಧುಗಳು ಹಾಗೂ ಚಿಕ್ಕಮಗಳೂರು ಜನತೆ ಇದನ್ನು ಸ್ವೀಕಾರ ಮಾಡಿ ಅವರ ಏಳಿಗೆಗೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಕೋರ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ಸಫಾಯಿ ಕರ್ಮಚಾರಿ ನಿಗಮದ ಮಾಜಿ ಅಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್, ದಲಿತಪರ ಸಂಘಟನೆ ಮುಖಂಡರಾದ ಹಂಪಯ್ಯ, ರತ್ನ, ದೊಡ್ಡಯ್ಯ, ಸಂಗೀತಾ ಪ್ರಸಾದ್, ಜಗದೀಶ್, ಪರಮೇಶ್, ಹಿರೇಮಗಳೂರು ಕೇಶವ, ಭೂಮಿಕಾ ಟಿವಿ ಸಂಸ್ಥಾಪಕರಾದ ಅನಿಲ್ ಆನಂದ್, ಭರತ್, ಸತ್ಯನಾರಾಯಣ್, ಹರೀಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.